ಒಡಿಶಾ ಪ್ರವಾಸದಲ್ಲಿರುವ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಪುರಿ ಬ್ಲೂ ಫ್ಲಾಗ್ ಬೀಚ್ನಲ್ಲಿ ನೌಕಾಪಡೆಯ ದಿನಾಚರಣೆಯಲ್ಲಿ ಭಾಗಿಯಾದರು. ರಾಷ್ಟ್ರಪತಿಯವರಿಗೆ ನೌಕಾಪಡೆಯಿಂದ ಗೌರವ ರಕ್ಷೆ ನೀಡಲಾಯಿತು.
ସଜ୍ଜିତ ହୋଇ ରହିଛି। ଏହା ସହ ସମୁଦ୍ରରେ।
ಬಳಿಕ ರಾಷ್ಟ್ರಪತಿಯವರು ನೌಕಾಪಡೆ ಕಾರ್ಯಾಚರಣೆ ಹಾಗೂ ನೌಕಾ ಪರಾಕ್ರಮದ ಅದ್ಭುತ ಪ್ರದರ್ಶನಕ್ಕೆ ಸಾಕ್ಷಿಯಾದರು. ನೌಕಾನೆಲೆ ಹಾಗೂ ಸಮರ ನೌಕೆಗಳಿಂದ ಆಗಸಕ್ಕೆ ಚಿಮ್ಮಿದ ವೈಮಾನಿಕ ಪ್ರದರ್ಶನ ಚೇತೋಹಾರಿಯಾಗಿತ್ತು. ಜಲಾಂತರ್ಗಾಮಿಗಳ ಪರಾಕ್ರಮ ಪ್ರದರ್ಶನ ನಡೆಯಿತು.
Marine Commandos slithering down from the Sea King Charlie helicopter with the
ಬಳಿಕ ರಾಷ್ಟ್ರಪತಿ ಎರಡ್ ಸಾವಿರದ ನಲವತ್ತೇಳರ ವಿಕಸಿತ ಭಾರತ ಗುರಿ ಸಾಧನೆಯಲ್ಲಿ ಸಾಗರ ವಾಣಿಜ್ಯ ಮಹತ್ವದ ಪಾತ್ರ ವಹಿಸಲಿದ್ದು, ಸಾಗರ ಭದ್ರತೆಯಲ್ಲಿ ನೌಕಾಪಡೆ ಪ್ರಮುಖ ಜವಾಬ್ದಾರಿ ವಹಿಸಿದೆ ಎಂದು ಹೇಳಿದರು. ಅತಿ ಸುದೀರ್ಘ ಸಾಗರ ತೀರವನ್ನು ಹೊಂದಿರುವ ಭಾರತ ಆರ್ಥಿಕವಾಗಿ ಅಭಿವೃದ್ಧಿ ಹೊಂದುವಲ್ಲಿ ಸಾಗರ ವಾಣಿಜ್ಯ ಪ್ರಮುಖ ಕೊಡುಗೆ ನೀಡಲಿದೆ. ದೇಶದ ಭೌಗೋಳಿಕ ಸಾಗರ ವ್ಯಾಪಾರಕ್ಕೆ ಅನುಕೂಲಕರವಾಗಿದ್ದು, ಈ ವಲಯದಲ್ಲಿ ಹೆಚ್ಚಿನ ಅನ್ವೇಷಣೆಗಳು ನಡೆಯುತ್ತಿವೆ ಎಂದು ಹೇಳಿದರು. ಭಾರತ ಸುಮಾರು ಐದು ಸಾವಿರ ವರ್ಷಗಳಿಂದಲೂ ಸಾಗರ ವಾಣಿಜ್ಯದಲ್ಲಿ ವಿಖ್ಯಾತಿ ಹೊಂದಿದ್ದು, ಪ್ರಾಚೀನ ಕಾಲದಿಂದಲೂ ಹಡಗು ನಿರ್ಮಾಣಕ್ಕೆ ಪ್ರಸಿದ್ಧಿ ಪಡೆದಿದೆ. ಪುರಿ ನಗರ ಪ್ರಾಚೀನ ಕಳಿಂಗ ರಾಜ್ಯದ ಭಾಗವಾಗಿದ್ದು, ಇದು ಸಹ ಪುರಾತನ ಸಾಗರ ವಾಣಿಜ್ಯ ಕ್ಷೇತ್ರವಾಗಿತ್ತು ಎಂದು ಹೇಳಿದರು. ದೇಶಕ್ಕಾಗಿ ನಿರಂತರ ಸೇವೆ ಸಲ್ಲಿಸುವ ಹಾಗೂ ತ್ಯಾಗ ಬಲಿದಾನ ಮಾಡಿದ ನೌಕಾಪಡೆ ಯೋಧರ ವೃತ್ತಿಪರತೆ, ಉತ್ಸಾಹ ಮತ್ತು ರಾಷ್ಟ್ರಪ್ರೇಮ ಸದಾ ಸ್ಫೂರ್ತಿದಾಯಕ ಎಂದು ರಾಷ್ಟ್ರಪತಿ ಕೊಂಡಾಡಿದರು.
Extensive shipbuilding activities to supplement the flourishing trade. That glorious past is going to be reflected into the future that is taking shape here in Odisha at I N S Chilika, where young boys and girls from across the country train to become Agniveers in the service of the Navy.
Bye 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 bye.